ಕೆಂಪೇಗೌಡ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘ ಮಂಡ್ಯ ಜಿಲ್ಲಾ ಘಟಕದ ವತಿಯಿಂದ ಕೆಂಪೇಗೌಡರ 515ನೇ ಜನ್ಮ ದಿನೋತ್ಸವ ಆಚರಣೆ ಹಾಗೂ ಸಂಘದ ಸದಸ್ಯರಿಗೆ ಭತ್ತದ ಬೀಜ ವಿತರಣೆ ಕಾರ್ಯಕ್ರಮವನ್ನು ಜುಲೈ 30ರಂದು ಬೆಳಗ್ಗೆ 11 ಗಂಟೆಗೆ ಮಂಡ್ಯದ ರೈತ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಮನ್ಮುಲ್ ನಿರ್ದೇಶಕ ರಘುನಂದನ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಒಕ್ಕಲಿಗ ಸಮುದಾಯದ ಪ್ರತಿಭೆ ಹಾಗೂ ಸಾಧನೆ ಮಾಡಿರುವ ಸಮುದಾಯದ ಮಹಿಳೆಯರನ್ನ ಗುರುತಿಸಿ ಅಭಿನಂದಿಸಿ ಅವರಿಗೆ ಪ್ರೋತ್ಸಾಹ ನೀಡುವುದು ಸಂಘದ ಉದ್ದೇಶವಾಗಿದೆ. ಅಂದು ನಡೆಯಲಿರುವ ಕಾರ್ಯಕ್ರಮದಲ್ಲಿ 500 ಮಂದಿ ರೈತರಿಗೆ 5 ಕೆಜಿ ಭತ್ತದ ಬಿತ್ತನೆ ಬೀಜ ವಿತರಿಸಲಾಗುತ್ತೆ. ಹೆಚ್ಚು ಇಳುವರಿ ಬರುವಂತಹ ಭತ್ತದ ತಳಿಯ ಬೀಜವನ್ನು ನೀಡಲಾಗುತ್ತೆ. ಜೊತೆಗೆ 4 ಮಂದಿ ಸಾಧಕರನ್ನ ಸನ್ಮಾನಿಸಿ ಗೌರವಿಸಲಾಗುತ್ತೆ. ತೋಟಗಾರಿಕೆ ಇಲಾಖೆ ನಿರ್ದೇಶಕ ಕೆ ರುದ್ರೇಶ್, ಕಾಫಿಪುಡಿ ಚಂದ್ರು, ಕೃಷಿಕರಾದ ಗೌರಮ್ಮ, ಸಮಾಜ ಸೇವಕ ತ್ಯಾಗರಾಜು ಅವರನ್ನ ಸನ್ಮಾನಕ್ಕೆ ಆಯ್ಕೆ ಮಾಡಲಾಗಿದ್ದು, ಅಂದು ನಡೆಯುವ ಕಾರ್ಯಕ್ರಮದಲ್ಲಿ ಸನ್ಮಾನಿಸಲಾಗುತ್ತೆ. ಅಂದು ನಡೆಯಲಿರುವ ಕಾರ್ಯಕ್ರಮವನ್ನು ತಾವು ಉದ್ಘಾಟಿಸಲಿದ್ದು, ಸಂಘದ ಮಹಾಪೋಷಕರು ಎಂಡಿಸಿಸಿ ಬ್ಯಾಂಕಿನ ನಿರ್ದೇಶಕರಾದ HC Kalegowda ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಸಂಘದ ಕಾರ್ಯದರ್ಶಿ ಸತ್ಯಮೂರ್ತಿ ಪ್ರಾಸ್ತಾವಿಕ ನುಡಿಯನ್ನಾಡಲಿದ್ದು, ಎಪಿಎಂಸಿ ಅಧ್ಯಕ್ಷ ಶೇಖರ್, ಸಮಾಜ ಸೇವಕ ವಸಂತರಾಜು, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾದ ನೆಲ್ಲಿಗೆರೆ ಬಾಲು, ಮೂಡಿಯಾ ಚಂದ್ರು, ಅಶೋಕ್ ಜಯರಾಮ್, ರಾಘವೇಂದ್ರ ಸೇರಿದಂತೆ ಇತರರು ಭಾಗವಹಿಸಲಿದ್ದಾರೆ. ಆದ ಕಾರಣ ಸಮುದಾಯದ ಬಾಂಧವರು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು.
ಮುಂಬರುವ 30/7/2024ರಂದು ನಮ್ಮ ಕೆಂಪೇಗೌಡ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ನಮ್ಮ ಈ ಜನಾಂಗದಲ್ಲಿ ಒಕ್ಕಲಿಗರು ಏನಿವತ್ತು ಒಕ್ಕಲಿಗರು ತಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಸಂಪೂರ್ಣ ಜನಾಂಗ ಇವತ್ತು ಒಕ್ಕಲುತನನೇ ಅವಲಂಬಿತವಾಗಿದೆ. ನಮ್ಮ ಸಂಘದ ಉದ್ದೇಶ ಈ ನಮ್ಮ ಒಕ್ಕಲಿಗರಲ್ಲಿ ಇರುವಂಥ ಪ್ರತಿಭೆಗಳನ್ನ ಗುರುತಿಸುವಂಥದ್ದು ಹಾಗೂ ಹೆಚ್ಚು ನಮ್ಮ ಒಕ್ಕಲುತನ ಮಾಡುವಂಥ ತಾಯಂದಿರ್ಬೋದು, ಅಣ್ಣಂದಿರ್ಬೋದು ಅಂಥವ್ರನ್ನ ಗುರುತಿಸಿ ಅವರಿಗೆ ಸನ್ಮಾನ ಮಾಡುವಂಥದ್ದು. ಹೀಗೆ ಅವರ ಸಮಾಜದಲ್ಲಿ ನಮ್ಮ ಕುಲ ಬಾಂಧವರನ್ನ ಮುಂದೆ ತರುವಂಥ ಒಂದು ಉದ್ದೇಶನ ಇಟ್ಕೊಂಡು ನಾವು ಈ ಸಂಘನ ನಮ್ಮ ಸ್ನೇಹಿತರು ನವೀನ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಇದರ ನಮ್ಮ ನಾಡಪ್ರಭು ಕೆಂಪೇಗೌಡರ ಜಯಂತಿಯ ಪ್ರಯುಕ್ತ ಈ ನಮ್ಮ ಸಂಘದ ವತಿಯಿಂದ ಒಟ್ಟು 500 ಜನ ರೈತರಿಗೆ ಉಚಿತವಾಗಿ 5 kg ಬಿತ್ತನೆ ಬೀಜಗಳನ್ನು ವಿತರಣೆ ಮಾಡುವುದು ಆ ಜಯಂತಿಯ ಪ್ರಯುಕ್ತ. ಒಟ್ಟು ನಮ್ಮ ಸಂಘದ ಸದಸ್ಯರೇನಿದ್ದಾರೆ ಹೆಚ್ಚು ಎಲ್ಲ ರೈತಾಪಿ ವರ್ಗದವರೇ ಅಂತ ರೈತರಿಗೆ 500 ಜನಕ್ಕೆ 5 kg ಥರ ಬಿತ್ತನೆ ಬೀಜದ ಬ್ಯಾಗನ್ನು ನಾವು ವಿತರಣೆ ಮಾಡುವಂಥದ್ದು. ಯಾಕೆಂದರೆ ಮುಂಗಾರು ಈಗ ಬಿತ್ತನೆ ಪ್ರಾರಂಭವಾಗಿದೆ, ಹಾಗಾಗಿ ಅದನ್ನು ಪ್ರೋತ್ಸಾಹ ಮಾಡೋದಕ್ಕೋಸ್ಕರ ಒಳ್ಳೆ ತಳಿ, ಭತ್ತದ ತಳಿನ ಕೊಡುವಂಥ ಮುಖಾಂತರ ಇವತ್ತು ಇಳುವರಿ ಬರುವಂಥದ್ದು. ಇವತ್ತು ರೈತರು ಸಂಪೂರ್ಣ ವ್ಯವಸಾಯನ ನಂಬಿರೋದ್ರಿಂದ ಬೇರೆ ಬೇರೆ ತಳಿನ ಇಂಟ್ರೊಡ್ಯೂಸ್ ಮಾಡುವಂಥದ್ದು ನಮ್ಮ ಒಕ್ಕಲಿಗರಿಗೆ, ಜನಾಂಗದವ್ರಿಗೆ. ಆದ್ದರಿಂದ 500 ಜನ ಒಕ್ಕಲಿಗರಿಗೆ ನಮ್ಮ ಸಂಘದ ಸದಸ್ಯರಿಗೆ ಬಿತ್ತನೆ ಬೀಜ ವಿತರಣೆ ಮಾಡುವುದು ಹಾಗೂ 4 ಜನ ಸಾಧಕರಿಗೆ ಸನ್ಮಾನ ಮಾಡುವಂಥದ್ದು. ಆ ಮೊದಲನೇ ಸನ್ಮಾನಿತರು ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕರಾದ ಕೆ ರುದ್ರೇಶ್ರವರು. ಇನ್ನೊಬ್ಬರು ನಮ್ಮ ಕೆಂಪೇಗೌಡ ಸಂಘ ಏನಿದೆ ಹಾಲ್ಕೆರೆ ಅಲ್ಲೊಂದು ಸಂಘನ ಪ್ರಾರಂಭ ಮಾಡಿ ಹಗಲಿರುಳು ಶ್ರಮಿಸ್ತಾ ಇದ್ದಾರೆ ಈ ನಮ್ಮ ಒಕ್ಕಲಿಗರ ಅಭಿವೃದ್ಧಿಗೋಸ್ಕರ ಅಂತ ಚಂದ್ರು ಅವ್ರನ್ನ ಗುರುತಿಸಿ ಕಾಫಿ ಪುಡಿ ಚಂದ್ರು ಅಂತೇಳಿ ಅವ್ರಿಗೊಂದು ಸನ್ಮಾನ ಇಟ್ಕೊಂಡಿದ್ದಾರೆ. ಹಾಗೆಯೇ ಕೃಷಿಕರಾದಂಥ ಅಂದರೆ ಗೌರಮ್ಮ ಅನ್ನೋರು ಹೇಳಿ ಒಬ್ಬರು ಗೌರಮ್ಮ ಅಂತ ತಾಯಿ ಅವರು ಪ್ರತಿನಿತ್ಯ ಇದುವರೆಗೂ ಅವರು ಪ್ರಾರಂಭ ಆದಂಥ ಬೆಳಗ್ಗೆ ಸ್ಟಾರ್ಟ್ ಆದರೆ ಸಾಯಂಕಾಲದವರೆಗೂ ಒಂದಲ್ಲ ಒಂದು ವ್ಯವಸಾಯದಲ್ಲೇ ತೊಡಗಿದ್ದಾರೆ. ಅಂದರೆ ಹೆಚ್ಚು ಅವರು ನಾಟಿ ಮಾಡುವಂಥದ್ದು, ಆ ತಾಯಿನ ಗುರುತಿಸಿ ಅವ್ರಿಗೊಂದು ಸನ್ಮಾನ ಮಾಡುವಂಥದ್ದು ಗೌರಮ್ಮ ಅಂತೇಳಿ. ಹಾಗೆಯೇ ಇನ್ನೊಬ್ಬರು ಸಮಾಜ ಸೇವಕರಾದಂಥ ಮಳವಳ್ಳಿಯವರು KB ತ್ಯಾಗರಾಜನವ್ರಿಗೆ ಸಂಘದ ವತಿಯಿಂದ ಸನ್ಮಾನ ಮಾಡ್ತಾ ಇದ್ದೀವಿ. ಆದ್ದರಿಂದ ನಾನೆಲ್ಲ ಇಡೀ ಜಿಲ್ಲೆಯ ಎಲ್ಲರೂ ಅಣ್ಣಂದಿರು, ಅಕ್ಕಂದಿರು ಹಾಗೂ ಸಮಾಜದ ಎಲ್ಲ ವರ್ಗದವರು ಕೂಡ ಆ ಸಭೆಗೆ ಹಾಜರಾಗಬೇಕು ಅಂತ ಹೇಳ್ತಾ.
ಸುದ್ದಿಗೋಷ್ಠಿಯಲ್ಲಿ ವಸಂತರಾಜು, ಎನ್ಎಸ್ ನವೀನ್ ಕುಮಾರ್, ಸತ್ಯಮೂರ್ತಿ, ರಾಕೇಶ್, ನಂದೀಶ್ ಉಪಸ್ಥಿತರಿದ್ದರು.